ಹೆಣ್ಣು ಮಕ್ಕಳು ತಂದೆ ತಾಯಿ ಇಲ್ಲದೇವರು ಇದ್ದಾರೆ, ಅವರು ಆರ್ಫನ್ಸ್ ಅಂತೇಳಿ. ಅವ್ರಿಗೆ ನಾವು ಕೊಟ್ಟು ಬುಕ್ಸ್ ಕೊಟ್ಟರೆ ನಮಗೆ ಅವ್ರಿಗೆ ಉಪಯೋಗ ಆಗುತ್ತೆ ಅಂತ ಮತ್ತು ಆ ಹುಡುಗರಿಗೂ ಕೊಡ್ತಾ ಇದ್ದೀವಿ.
ಅವ್ರಿಗೊಂದು ಫ್ಲ್ಯಾಗ್ ಮುಟ್ಟೋ ಒಂದು ಸೌಭಾಗ್ಯನ ನಮ್ಮ ಕಡೆಯಿಂದ ಕಲ್ಪಿಸೋಣ ಅಂತ ಒಂದು ಸಂಕಲ್ಪ ಮಾಡಿದ್ವಿ. ಅದು ಇವತ್ತು ನೆರವೇರಿದೆ.
ವಾಸವಿ ಕ್ಲಬ್ ಉದ್ದೇಶನೇ ಸರ್ವಿಸ್ ಫಸ್ಟ್ ಅಂತ ಹೇಳ್ಬಿಟ್ಟು.
ಎಲ್ಲಿ ನೀಡಿ ಪೀಪಲ್ ಇದ್ದಾರೆ ಅಂಥವ್ರನ್ನ ಹುಡುಕ್ಬಿಟ್ಟು ನಾವು ಸರ್ವಿಸ್ ಪ್ರೋಗ್ರಾಮ್ ಮಾಡ್ತೀವಿ.
1000 ಫೀಟ್ ನ್ಯಾಷನಲ್ ಫ್ಲಾಗ್ನ ನಾವು ರ್ಯಾಲಿ ಮಾಡ್ತಾ ಇದ್ದೀವಿ ಮಕ್ಕಳ ಜೊತೆಗೆ.
ಪ್ರತಿ ವರ್ಷ ಅವರು ನೀಡ್ತಾ ಇದ್ದಾರೆ. ನಮಗಂತೂ ಶಾಲೆ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ ಸರ್.
ಜೈ vasavi. ನನ್ನ ಹೆಸರು ಅಶ್ವಥ್ ನಾರಾಯಣಮೂರ್ತಿ ಅಂತ. ನಾನು Vasavi Club International District V302 governor ಆಗಿದ್ದೀನಿ. ಈ ದಿನ ನಮ್ಮ ಜಿಲ್ಲೆಯಲ್ಲಿ ತುಂಬ 70ರಿಂದ 70 ಜನ ಹೆಣ್ಣು ಮಕ್ಕಳು ತಂದೆ ತಾಯಿ ಇಲ್ಲದೇವರು ಇದ್ದಾರೆ, ಅವರು ಆರ್ಫನ್ಸ್ ಅಂತೇಳಿ. ಅವ್ರಿಗೆ ನಾವು ಕೊಟ್ಟು ಬುಕ್ಸ್ ಕೊಟ್ಟರೆ ನಮಗೆ ಅವ್ರಿಗೆ ಉಪಯೋಗ ಆಗುತ್ತೆ ಅಂತ ಮತ್ತು ಆ ಹುಡುಗರಿಗೂ ಕೊಡ್ತಾ ಇದ್ದೀವಿ. ಈ ಸ್ಕೂಲ್ ಸೆಲೆಕ್ಟ್ ಮಾಡಿದ್ರೆ ಸಿಟಿಯಲ್ಲಿ ಎಲ್ಲರೂ ಕೊಡ್ತಾರೆ, ಆದರೆ ಹಳ್ಳಿಯಲ್ಲಿ ಕೊಡಲ್ಲ. ನಾವು ಈ ದಿನ ಅದರ ಜೊತೆಗೆ ಇನ್ನೊಂದು ಹೊಸ ಕಾರ್ಯಕ್ರಮ ಇಟ್ಕೊಂಡಿದ್ವಿ ದೇಶಭಕ್ತಿಗೋಸ್ಕರ. ಯಾಕಂದರೆ 1000 ಅಡಿ ನಮ್ಮ ರಾಷ್ಟ್ರಧ್ವಜವನ್ನು ನಾವು ಇವತ್ತು ಇಲ್ಲಿ ಮೆರವಣಿಗೆಯಲ್ಲಿ ತಗೊಂಡೋಗ್ತಾ ಹುಡುಗರ ಸಹಾಯದಿಂದ. ಇದರಿಂದ ನಮಗೆ ಏನಂದರೆ ನಮ್ಮ ಹುಡುಗರಲ್ಲಿ ನಾವು ಪೇಟ್ರಿಯಾಟಿಸಮ್ ಅಂದರೆ ದೇಶಭಕ್ತಿ ತೋರಿಸ್ದಂಗೆ ಆಗುತ್ತೆ, ನಾವು ಉತ್ತೇಜನ ಕೊಟ್ಟಂಗಾಗುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ದೇಶಭಕ್ತಿ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಾಯಿದೆ. ನಮ್ಮ 1000 ಅಡಿ ನ್ಯಾಷನಲ್ ಫ್ಲ್ಯಾಗನ್ನು ಅಂದರೆ ನಮ್ಮ ರಾಷ್ಟ್ರ ನಾವು ಮೆರವಣಿಗೆ ಮಾಡೋದ್ರಿಂದ ಆಗತ್ತಂತೆ. ಇವತ್ತು ಇದರ ಬುಕ್ಸ್ ಜೊತೆಗೆ ನಾವು ಅವ್ರಿಗೆ ಪೆನ್ಸಿಲ್ಲು, ಪೆನ್ನು, ಬಿಸ್ಕೆಟ್ಸು, ಬನ್ನು, ಸ್ವಲ್ಪ ಗ್ರಾಸರೀಸು ಎಲ್ಲ ಕೊಡ್ತಾ ಇದ್ದೀವಿ ಅವ್ರಿಗೆ. ಇದರಿಂದ ಒಂದು ಸೇವಾ ಕಾರ್ಯ ನಮ್ಮ ವಾಸವಿ ಕ್ಲಬ್ಬಿಂದ ನಡಿಬೇಕಂತ ಅಂದ್ಕೊಡ್ತಾ ಇದ್ದೀವಿ. ನಮ್ಮ ವಾಸವಿ ಕ್ಲಬ್ ಗುರಿನೇ ಇರೋದೇ ಸೇವೆ ಮಾಡೋದು ಅಂತ ಹೇಳ್ಬಿಟ್ಟು ಅದು ಮಾಡ್ತಾ ಇದ್ದೀವಿ ಸರ್.
ಇವತ್ತು ಶಾಲಾ ಮಕ್ಕಳಿಗೆ ಎಷ್ಟು ಜನಕ್ಕೆ ಕೊಡ್ತಾ ಇದ್ದೀರಾ ಸರ್ ಪಂಚವರ್ಣ?
ಟೋಟಲ್ 185 ಜನ ಇದ್ದಾರೆ ಇಲ್ಲಿ. ಅವ್ರಿಗೆ 185 ಜನಕ್ಕೆ 2500 ಬುಕ್ಸ್ ಕೊಡ್ತಾ ಇದ್ದೀವಿ ನಾವು ಅದ್ರ ಜೊತೆ ಮಾಡಿ ಸರ್.
ಇಲ್ಲಿ ಒಂದೇ ಕಡೆ, ಬೇರೆ ಕಡೆ ಏನಾದ್ರು ಕಾರ್ಯಕ್ರಮ ಮುಂದೆ ಬಂತೆ ಶಾಲಾ ಮಕ್ಕಳಿಗೆ ಏನಾದ್ರು ಉಚಿತ ಬೇರೆ ಕಡೆ ಏನಾದ್ರು ಕೊಡ್ತಾ ಇದ್ದೀರಾ?
ನಾವು ವಾಸವಿ ಕ್ಲಬ್ಬಲ್ಲಿ ನಮ್ಮ ಬೆಂಗಳೂರಲ್ಲಿ 302 ಅಲ್ಲಿ 26 ಕ್ಲಬ್ಗಳಿದೆ. 26 ಕ್ಲಬ್ದ 26 ವಿವಿಧ ಶಾಲೆಗಳಿಗೆ ಹೋಗಿ ಅಲ್ಲಿ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಮಡಮಕ್ಳ ಬೇಕಾದ ಬುಕ್ಸು, ಪೆನ್ಸಿಲ್ಸು ಏನು ಬೇಕಂತ ಹೇಳ್ಬಿಟ್ಟಿವಿ. ಕೆಲವರು ಈ ದಿನ ನಮ್ಮ ಸಹಾಯಕ ಬಂದ ಒಬ್ಬ ದಾನಿಗಳಿದ್ದಾರೆ, ಅವರು ಸೀರೆಗಳು ಮತ್ತು ರೈನ್ ಕೋಟ್ಗಳೆಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ ಸರ್. ಅದು ಈ ದಿನ ನಮ್ಮ ಜೊತೆಗೆ past IEC officer ಅಂತ DP Ravichandra sir, A Ramesh Babu, Prabhavati Prakash ಅವ್ರು ಮೇಡಮ್ ಅವ್ರು ಬಂದಿದ್ದಾರೆ. ಮತ್ತು MA Ashwath Narayana Shetty ಅವರು, ಸರಳಾಂಬ ಮೇಡಮ್ ಅವರೆಲ್ಲ ಬಂದು ನಮ್ಮ ಜೊತೆ ಸೇರಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕ್ಯಾಬಿನೆಟಲ್ಲಿರೋಂಥ ಕ್ಯಾಬಿನೆಟ್ ಸೆಕ್ರೆಟರಿ ನರೇಂದ್ರ ಬಾಬು ಅವರು, ನಮ್ಮ ಸರಸ್ವತಿಯವರು ಮತ್ತು ವೈಸ್ ಗವರ್ನರ್ ವೈಷ್ಣವಿ ಮೇಡಮ್ ಬಂದಿದ್ದಾರೆ. ಅವ್ರ ಜೊತೆಗೆ ಇವತ್ತು ನಮಗೆ ಫುಲ್ ಎಲ್ಲ ಸಪೋರ್ಟ್ ಮಾಡ್ತಾ ಇದೆ. ವಾಸವಿ ಕ್ಲಬ್ ಎಂಟೈರ್ ಟೀಮು ನಮ್ಮ ಹತ್ರ ಎಲ್ಲ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಮತ್ತು ಈ ದಿನ ನಮ್ಮ ಹತ್ರ ನಮಗೆ MP ಅಂತ ಅನಂತರಾಜು ಸರ್ ಅಂತ ಇದ್ದಾರೆ. ಅವರು ಸ್ನೇಹಕೂಟದಲ್ಲೂ ಇದ್ದಾರೆ, ನಮ್ಮ ವಾಸವಿ ಕ್ಲಬ್ಬಲ್ಲಿದ್ದಾರೆ. ಎರಡು ಕಡೆಯೂ ಸೇರಿ ಅವ್ರು ಸಹಾಯ ಮಾಡ್ತಾರೆ. ಅನಂತರ ಎಲ್ಲರೂ ಸಹಾಯ ಮಾಡಿದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನ ಹೆಸರು Ashwath Narayanamurthy, Vasavi Club International District 302A ಅದಕ್ಕೆ ಗವರ್ನರ್ ಆಗಿದ್ದೇನೆ ಸರ್.
ಜೈ vasavi. ನಾನು ಡಿ.ಪಿ. ರವಿಚಂದ್ರ ಅಂತ ಮಾತಾಡ್ತಾ ಇದ್ದೀನಿ. ವಾಸವಿ ಕ್ಲಬ್ ಸ್ಫೂರ್ತಿನ ಒಬ್ಬರು Vasavi club international vice president ನಾನು ರವಿಚಂದ್ರ ಮಾತಾಡ್ತಾ ಇದ್ದೀನಿ. 14 ವರ್ಷದಿಂದ ಸತತವಾಗಿ ನಾವು ಬುಕ್ಸ್ ಕೊಟ್ಕೊಂಡು ಬಂದಿದ್ದೀವಿ. ಈ ವರ್ಷ ಒಂದು ಏನೊಂದು ವಿಶೇಷತೆ, 1000 ಅಡಿ ಫ್ಲ್ಯಾಗ್ ಮಕ್ಕಳೆಲ್ಲ ಇಟ್ಕೊಂಡು ನ್ಯಾಷನಲ್ ಫ್ಲ್ಯಾಗ್ ಒಂದು ಸರಿ ಲೈಫಲ್ಲಿ ಹಿಡಿದ್ರೆ ಅವ್ರಿಗೆ ಚಿಕ್ಕ ಫ್ಲ್ಯಾಗ್ ಹಿಡ್ದಿರ್ತೀವಿ, ಒಂದು ಮನೆ ಆಟ ಆಡೋ ಚಿಕ್ಕ ಫ್ಲ್ಯಾಗು ಇಲ್ಲ ಶಾಲೆಯಲ್ಲಿ ಒಂದು ಫ್ಲ್ಯಾಗು ಎಲ್ಲರೂ ಮುಟ್ಟೋ ಅದೃಷ್ಟ ಸಿಕ್ಕಿರಲ್ಲ. ನಮ್ಮ ಮಕ್ಕಳಿಗೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ 8th 9th 10th ಓದ್ತಾರೆ ಇಲ್ಲಿ ಸತ್ಯಾಗ್ರಹ ಹೈಸ್ಕೂಲಲ್ಲಿ, ಅವ್ರಿಗೊಂದು ಫ್ಲ್ಯಾಗು ಮುಟ್ಟೋ ಒಂದು ಸೌಭಾಗ್ಯನ ನಮ್ಮ ಕಡೆಯಿಂದ ಕಲ್ಪಿಸೋಣ ಅಂತ ಒಂದು ಸಂಕಲ್ಪ ಮಾಡಿದ್ವಿ. ಅದು ಇವತ್ತು ನೆರವೇರ್ತಾ ಇದೆ. 1000 ಅಡಿ ಫ್ಲ್ಯಾಗ್ನ ಎಲ್ಲರ ಕೈಯಿಂದನೂ ಪ್ರದರ್ಶನ ಮಾಡಿಸೋದಕ್ಕೆ ನಾವು ಪ್ರಯತ್ನ ಬಿದ್ದಿದ್ವಿ. ಅದನ್ನ ಇವತ್ತು ನೆರವೇರಿಸ್ತಾ ಇದ್ದೀವಿ. ಮಕ್ಕಳಿಗೆ 8th 9th 10thವರೆಗೆ ಶಾಲಾ ಬುಕ್ಸು, ಆಮೇಲೆ ಅವ್ರ ಎಕ್ಸಾಮ್ ಫೀಸು. ಇನ್ನು
ಸರ್, ಇವತ್ತು ಎಷ್ಟು ಜನಕ್ಕೆ ಪುಸ್ತಕಗಳು ವಿತರಣೆ ಮಾಡಿದ್ವಿ
ಸರ್ 250 ಜನ ಶಾಲೆಯಲ್ಲಿರೋದು, ಎಲ್ಲರಿಗೂ ಬುಕ್ಸು 8 ಲೆಕ್ಕದಲ್ಲಿ ಕೊಟ್ಟಿದ್ದೀವಿ.
ಸರ್?
ಎಕ್ಸಾಮ್
ಇದು ಒಂದೇ ಕಡೆನೇ ಬೇರೆ ಕಡೆನ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಸರ್ ಬೇರೆ 3 ಗೌರ್ಮೆಂಟ್ ಸ್ಕೂಲ್ ದತ್ತಿಗೆತ್ಕೊಂಡಿದ್ದೀವಿ. ಆ ಸ್ಕೂಲ್ಗೆ ಆಗು ಹೋಗೋದಲ್ಲ, ಅಂದರೆ ಫುಲ್ಲಲ್ಲ, ಏನಾಗುತ್ತೋ ಒಂದು 80% ಅವ್ರೇನು ಕೇಳ್ತಾರೋ ಅದನ್ನೆಲ್ಲ ಕೊಟ್ಕೊಂಡು ಬಂದಿದ್ದೀವಿ ಸರ್. ಆ್ಯಕ್ಚುಲಿ ರೂರಲಲ್ಲೇ ಮಾಡೋಣ ಅಂತ, ಯಾಕಂದರೆ ಒಂದು ಮಾಣಿಕ್ಯ ಆಗಲಿ ರೂರಲಿಂದನೇ ಬರೋದು. 224 ಜನ MLA ಇರೋ ಕರ್ನಾಟಕ ನಮ್ಮದು ಒಂದು ಭವಿಷ್ಯದಲ್ಲಿ 224 ಇದ್ದಾರೆ ಇವಾಗ ಪ್ರೆಸೆಂಟು. 224 MLAನು ಗೌರ್ಮೆಂಟ್ ಸ್ಕೂಲಿಂದ ಬಂದಿರೋದೆ. ಅದಕ್ಕೆ ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಆದಷ್ಟು ನಾವು ರೈತರ ಮಕ್ಕಳು ಒಂದು ಅನಾಥರಿರ್ತಾರೆ, ಅವ್ರಿಗೆ ಹಿಂದೆ ಮುಂದೆ ಸಪೋರ್ಟ್ ಇರೋದಿಲ್ಲ, ಅವ್ರಿಗೊಂದು ಕೊಡೋಣ ಅಂದ್ಬಿಟ್ಟು ಒಂದು ವಿದ್ಯೆಗೆ ಏನನ್ನ ಒಂದು ವಿದ್ಯಾ ಥರ ದಾನ ಮಾಡೋಣ ಅಂತ ನಾವು ಈ ಸಂಕಲ್ಪನ ಹೊತ್ಕೊಂಡು ನೆರವೇರ್ಸ್ಕೊಂಡು ಬರ್ತಾ ಇದ್ದೀವಿ. ನಾವು 200 ಬುಕ್ಕಿಂದ ಶುರು ಮಾಡಿ ಇವತ್ತು 40,000 ಬುಕ್ವರೆಗೂ ನಮ್ಮ ಕ್ಲಬ್ಬಿಂದ ಕೊಡ್ತಾ ಇದ್ದೀವಿ. ಇದು ಮಕ್ಕಳ ಪ್ರೋತ್ಸಾಹ. ಇವಾಗ ಏನೇ ಒಂದು ನಾವು ಬುಕ್ಸ್ ಕೊಡಬೇಕು ಅಂದರೆ ಆ ಹೋದ ಜನ್ಮದಲ್ಲಿ ನಾವು ಋಣ ಇರಬೇಕು, ಆ ಮಕ್ಕಳಿಗೆ ಋಣ ತೀರಿಸ್ತಾ ಇದ್ದೀವಿ ಅಂತ ನಾವು ಈ ಕೆಲಸ ಮಾಡ್ತಾಯಿದ್ದೀವಿ. ನಮ್ಗೇನು ಬರ್ತದೋ ಬಿಡ್ತದೋ ದೇವ್ರು ಬಿಟ್ಟಿರೋದು. ಹಾಗಾದರೆ ನಮ್ಮದೊಂದು ಸಂಕಲ್ಪ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಓದಲಿ, ಚೆನ್ನಾಗಿರಲಿ, ಅವ್ರ ಭವಿಷ್ಯ ಅವರವರೇ ರೂಪಿಸ್ಕೊಳ್ಳೋದು. ಇವಾಗ ನಮ್ಮ ಭವಿಷ್ಯ ನಾವೇ ರೂಪಿಸ್ಕೊಳ್ಳೋದು. ಚೆನ್ನಾಗಿ ಓದಿದ್ರೆ, ಚೆನ್ನಾಗಿ ಓದಿಲ್ಲ ಅಂದರೆ ಒಂದು ಗೂಡ್ಸೋ ಕೆಲಸ ಸಿಗುತ್ತೆ, ಚೆನ್ನಾಗಿ ಓದಿದ್ರೆ ಒಂದು ಟೀಚರ್ ಕೆಲಸ, ಅದಕ್ಕಿಂತ ಮೇಲ್ಮೇಲೆ ಉದ್ಯೋಗ ಸಿಗುತ್ತೆ. ಒಂದು ಸ್ಕೂಲಲ್ಲಿ ಗೂಡ್ಸೋರ್ಗಾಗಲಿ ಒಂದು ಮಾಸ್ಟ್ರಿಗಾಗಲಿ ಡಿಫ್ರೆನ್ಸ್ ಡಿಫ್ರೆನ್ಸ್ ಮರ್ಯಾದೆ ಇರ್ತದೆ. ನಮ್ಮ ಮಕ್ಕಳಿಗೇನು ಎಲ್ಲರೂ ಒಂದು ಮಾಸ್ಟ್ರಿಂದ ಮೇಲ್ಗಡೆ ಪದವಿಗೆ ಹೋಗಿ ಅವರು ಮನೆಯವರು ತಂದೆ ತಾಯಿ ಸಾಕಿರ್ತಾರೆ ಅವ್ರಿಗೂ, ಹಾಗೂ ಅವರು ಹೆಣ್ಮಕ್ಳಾದರೆ ಅವರು ಗಂಡನ ಮನೆ ಹೋಗ್ತಾರಲ್ಲ, ಅತ್ತೆ ಮಾವಂದ್ರನ್ನು ತಾಯಿ ಥರ ನೋಡ್ಕೊಳ್ಳಿ ಅಂದ್ಬಿಟ್ಟು ಒಂದು ಉದ್ದೇಶದಿಂದ ಈ ಗೌರ್ಮೆಂಟ್ ಸ್ಕೂಲ್ಗೆ ನಾವು ಮಾಡ್ಕೊಂಡು ಬಂದಿದ್ವಿ ಅಲ್ವಾ ಮಕ್ಕಳೇ? ಹಲೋ, ಹಲೋ ಅಂತೀನಿ, ಅನ್ಬೇಕು ಹಲೋ. ಹಿಂಗೆ ನಮಗೆ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೂ ನಮ್ಮ ಮಕ್ಕಳಿದ್ದಂಗೆ ತುಂಬ ಸಹಕಾರ ಕೊಡ್ತಾರೆ.
ನನ್ನ ಹೆಸರು ಸರಸ್ವತಿ ಅಂತ.
ವಾಸವಿ ಕ್ಲಬ್ಬಿಂದ ಶಾಲಾ ಮಕ್ಕಳಿಗೆ ಉಚಿತವಾಗಿ ಪುಸ್ತಕಗಳು ಕೊಡ್ತಾ ಇದ್ದೀರಾ, ತಾವು ಏನು ಉದ್ದೇಶವಾಗಿ ಕೊಡ್ತಾ ಇದ್ದೀರಾ ಮೇಡಮ್?
ಇಲ್ಲ ಸರ್, ಇವಾಗೆಲ್ಲ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಇದು ಗೌರ್ಮೆಂಟ್ ಸ್ಕೂಲು. ಸೊ ಅವ್ರಿಗೆಲ್ಲ ಫುಲ್ಲು ನೀಡಿ ಇದೆ, ಬುಕ್ಸ್ ಎಲ್ಲ ನೀಡಿದೆ, ಬುಕ್ಸು, ಪೆನ್ಸು ಮತ್ತು ಅವ್ರಿಗೆ ಬೇಕಾಗಿರೋ ಅಮೌಂಟ್ ಕೂಡ ನಾವು ಇಲ್ಲಿ ಅವ್ರಿಗೆ ಪೇ ಮಾಡ್ತಾ ಇದ್ದೀವಿ. ಏನಂದರೆ ಇದು ನಮ್ಮ ಉದ್ದೇಶನೇ, ವಾಸವಿ ಕ್ಲಬ್ ಉದ್ದೇಶನೇ ಸರ್ವಿಸ್ ಫಸ್ಟ್ ಅಂತ ಹೇಳ್ಬಿಟ್ಟು. ಸೊ ನಾನು cabinet district 302A cabinet treasurer Saraswati ಅಂತ. ಸೊ ನನಗೆ ಇಲ್ಲಿ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ವಿದುರಾಶ್ವತ್ಥದಲ್ಲಿ ಗೌರ್ಮೆಂಟ್ ಸ್ಕೂಲ್ ನೋಡಿ, ಮಕ್ಕಳನ್ನೆಲ್ಲ ಸ್ಕೂಲಿ ನೋಡಿ, ಆ ಮಕ್ಕಳೆಲ್ಲ ಒಂದು 92%, 90+ ತೆಗಿತಿದ್ದಾರೆ ಅಂದರೆ ತುಂಬ ಹೆಮ್ಮೆ ಆಗತ್ತೆ.
ಜೈ ವಾಸವಿ. ನನ್ನ ಹೆಸರು ಸರಳಾ ರವಿ ಅಂತ. ನಾನು ವಾಸವಿ ಕ್ಲಬ್ ಇಂಟರ್ನ್ಯಾಷನಲ್ ಡೈರೆಕ್ಟ್ರು. ನಾವು ಇವತ್ತು ಶಾಲಾ ಮಕ್ಕಳಿಗೆ ಬುಕ್ಸ್ ಕೊಡೋ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಆ್ಯಕ್ಚುಲಿ ಇದೇನೆಂದರೆ, ನಮ್ಮ ಸಂಸ್ಥೆಯಲ್ಲಿ ಮೂರು ಟೈಪ್ ಮೇಜರ್ ಏನಂದರೆ, ನಾವು ಲೀಡರ್ಶಿಪ್ಪು, ಫೆಲೋಶಿಪ್ಪು ಮತ್ತು ಸರ್ವೀಸ್ ಪ್ರೋಗ್ರಾಮೇ ಮೈನು ನಮ್ಮದು. ಅಂಥದ್ರಲ್ಲಿ ನಾವೆಲ್ಲ ಲೀಡರ್ಸ್ ಆಗಿದ್ದೀವಿ. ಮತ್ತು ಈಗ ನಾವು ಸರ್ವೀಸ್ ಅಂತ ಮಾಡ್ತಾ ಇದ್ದೀವಿ. ಎಲ್ಲಿ ನೀಡಿ ಪೀಪಲ್ ಇದ್ದಾರೆ ಅಂಥವ್ರನ್ನ ಹುಡುಕ್ಬಿಟ್ಟು ನಾವು ಸರ್ವೀಸ್ ಪ್ರೋಗ್ರಾಮ್ ಮಾಡ್ತೀವಿ. ನಮ್ಮದು ಒಂದು KCGF fund ಅಂತ ಇದೆ. ಆ ಫಂಡಲ್ಲಿ ಬರೋ ಇಂಟ್ರೆಸ್ಟ್ ದುಡ್ಡಿಂದ ನಾವು, ಅದು ಕೋಟಿಗಟ್ಟಲೆ ದುಡ್ಡಿದೆ, ಆ ದುಡ್ಡಿಂದ ನಾವು ಎಲ್ಲ ಶಾಲಾ ಮಕ್ಕಳಿಗೂ ಹುಡುಕಿ ಹುಡುಕಿ ಈ ಥರ ಬುಕ್ಸ್ ಹಂಚೋ ಪ್ರೋಗ್ರಾಮ್ ಮಾಡ್ತೀವಿ. ಲಕ್ಷಗಟ್ಟಲೆ ಬುಕ್ಸು ನಮಗೆ VCಯಿಂದನೂ ಕೊಡ್ತಾರೆ. ಎಲ್ಲ ಪ್ರತಿಯೊಂದು ಕ್ಲಬ್ಗೂ ಬರುತ್ತೆ, 100 100 ಬುಕ್ಸ್ ಬರುತ್ತೆ. ಅದನ್ನು ನಾವು ಇಂಥ ಮಕ್ಕಳಿಗೆ ಹುಡುಕಿ ಹೆಲ್ಪ್ ಮಾಡ್ತೀವಿ. ಮತ್ತು ಅವ್ರಿಗೆ ಸ್ಕಾಲರ್ಶಿಪ್ಪು, ಆ ಥರ ನೀಡಿ ಪರ್ಸನ್ಸ್ಗೆ ಹೆಲ್ಪ್ ಮಾಡ್ತೀವಿ. ನಮ್ಮ main motive service. Thank you.
My dear friends, under the banner of the Vasavi Club International, what we are doing is fellowship, leadership and service. Under these three heads, we are doing yeoman service since from 2001 and also since from 1961, the late founder K.C. Gupta, that is called Kalavakuntla Chandrasekhar Gupta, was established this organization as a Vasavi Club. Today it has been Vasavi Club International. We are doing yeoman service, especially for the interior rural villages. That is what the students from villages, Get benefits, and also they should become pakka senior citizens in the world, and also they should show their progress for their progress and development of the nation in the international level. Today we can say ISRO, a boy, a Mr. Murari, was also under the banner of the Vasavi Club International benefited. Today he is one of the scientists in ISRO, and also Sir M. Vishweshwaraya, and also Mr. N.C. Nagai Reddy, who was the first assembly member from this area, did a lot for this entire taluk. Under the banner of all these people, we have done a lot for the human service to the rural interior and also general public. This is my humble feelings about this movement.
Sir, good name sir.
My name is Ashwath Narayan Shetty, past governor 2008.
ಜೈ vasavi. ನನ್ನ ಹೆಸರು ವೈಷ್ಣವಿ ಕಾಶಿ ಅಂತ ಹೇಳಿ, ನಾನು ವೈಸ್ ಗವರ್ನರ್ ಆಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ನಾವು ಇಲ್ಲಿ ಗೌರಿಬಿದ್ನೂರಲ್ಲಿ SMH ಸ್ಕೂಲಿಗೆ ಬಂದಿದ್ದೀವಿ. ಇಲ್ಲೇನಂದ್ರೆ 8th standard, 9th standard, 10th standard ಮಕ್ಕಳೆಲ್ಲ ಇದ್ದಾರೆ. ಸೊ ಆ ಮಕ್ಕಳಿಗೆ ಇಲ್ಲಿ 250 ಮೆಂಬರ್ಸ್ ಮಕ್ಕಳಿಗೆ ನಾವು ಬುಕ್ಸ್ ಇಲ್ಲಿ ಕೊಡೋದಕ್ಕೆ ಬಂದಿದ್ದೀವಿ. ಸೊ VSK support ಮಾಡ್ತಿದೆ. ಸೊ ಹಾಗೆ ವಾಸವಿ ಕ್ಲಬ್ ಸಿರಿ ಬ್ಯಾಂಗ್ಳೂರಿಂದ ನಾವೆಲ್ಲ ಬಂದಿದ್ದೀವಿ. ಸೊ ಟೀಮ್ ಒಂದು ಬಸ್ ಜನ ಬಂದಿದ್ದೀವಿ ಸರ್. ಇಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಿದೆ. I festival ಆಗಿದೆ ಇಲ್ಲಿರೋ ಈ ಮಕ್ಕಳನ್ನೆಲ್ಲ ನೋಡೋದಕ್ಕೆ. ಸೊ ಜೊತೆಗೆ ನಾವು 1000 ಫೀಟ್ ನ್ಯಾಷನಲ್ ಫ್ಲಾಗ್ನ ನಾವು ರ‍್ಯಾಲಿ ಮಾಡ್ತಾ ಇದ್ದೀವಿ ಮಕ್ಕಳ ಜೊತೆಗೆ. ಸೊ ತುಂಬಾನೇ ಖುಷಿ ಆಗತ್ತೆ ಸರ್ ಎಲ್ಲ ನೋಡೋದಕ್ಕೂ. Thank you so much sir.
Sir, NR Chandrashekhar Reddy ಅಂತ ಹೇಳ್ಬಿಟ್ಟು ಸತ್ಯಾಗ್ರಹ ಸ್ಮಾರಕ ಪ್ರೌಢಶಾಲೆಯಲ್ಲಿ ನಾನು ಮುಖ್ಯೋಪಾಧ್ಯಾಯನಾಗಿ ನಿವೃತ್ತಿಯಾಗಿದ್ದೀನಿ. ಈಗ ಅಡ್ಮಿನಿಸ್ಟ್ರೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್ ನಾನು. ಸರ್, ಇದು ಬಹಳ ಅನುಕೂಲ ಆಗಿದೆ ಸರ್. ಸುಮಾರು 10-15 ವರ್ಷಗಳಿಂದ ಅವರು ಕಂಟಿನ್ಯೂಸ್ ಆಗಿ ಈ ಥರ ಒಂದು ಸೇವೆ ಮಕ್ಕಳಿಗೆ, ಅದು ಹಳ್ಳಿಯ ಬಡ ಮಕ್ಕಳಿಗೆ ಮಾಡ್ತಿದ್ದಾರೆ. ಇದರಿಂದ ತುಂಬ ಅನುಕೂಲ ಆಗಿದೆ ಸರ್. ಹೈಯೆಸ್ಟ್ ಸ್ಕೋರರ್ಸ್ಗೆಲ್ಲ ಇನ್ಸ್ಪೈರ್ ಮಾಡ್ತಿದ್ದಾರೆ, ಹಣದ ರೂಪದಲ್ಲಿ ಸಹಾಯ ಮಾಡ್ತಿದ್ದಾರೆ. Books, note books, pen, pencil ಇದೆಲ್ಲ ಕೊಟ್ಟು ತುಂಬ ಅನುಕೂಲ ಆಗ್ತಿದೆ ಸರ್. ಅದು ಪ್ರತಿ ವರ್ಷ ಅವರು ನೀಡ್ತಾ ಇದ್ದಾರೆ. ನಮಗಂತೂ ಶಾಲೆ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ ಸರ್ ಅದು.
Sir, ನಿಮ್ಮ ಸ್ಕೂಲಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಸರ್?
ಸರ್, ಈಗ 230 ಜನ ವಿದ್ಯಾರ್ಥಿಗಳಿದ್ದಾರೆ ಸರ್. ಎಲ್ಲ ಬಡ ಮಕ್ಕಳೇ ಸರ್ ಇರುವಂಥದ್ದು ಸರ್.
ಇರಾ?
ಅದು ಈಗಿಂದಲೇ ನಾವು SLCಯಲ್ಲಿ ಹೆಚ್ಚು ಅಂಕ ಪಡೆಯೋ ಹಂಗೆ, ಹೆಚ್ಚು ಪರ್ಸೆಂಟೇಜ್ ಬರೋ ಹಾಗೆ ಸ್ಪೆಷಲ್ ಕ್ಲಾಸಸ್ಸು ಇವೆಲ್ಲ ಮಾಡಿಕೊಂಡು ಮುಂದುವರಿತಾ ಇದ್ದೀವಿ ಸರ್. ಆಮೇಲೆ ಪ್ರತಿ ತಿಂಗಳು ನಡೆಯೋಂಥ ಟೆಸ್ಟಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡೋ ಅಂಥ ಮಕ್ಕಳಿಗೆ ಅವ್ರಿಗೊಂಥರ ಬೆನ್ನು ತಟ್ಟೋದಕ್ಕೆ, ಸ್ಫೂರ್ತಿ ಬರೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನಾದರೂ ಒಂದು ಬಹುಮಾನ ಕೊಟ್ಟು ಅವ್ರನ್ನ ಟಾಪಲ್ಲಿ ಬರೋ ಥರ ಮಾಡ್ತಾ ಇದ್ದೀವಿ ಸರ್. ಈಗಿಂದಲೇ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಇದೇ ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ SLC first rank ಬರ್ತಾರೆ, ಅವ್ರಿಗೆ ಸಪ್ರೇಟಾಗಿ ಒಂದು ರ್ಯಾಂಕ್ ಬಂದಿರೋರಿಗೆ ಬಹುಮಾನ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ ಸರ್.
ಅಥವಾ ಅವ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅದು ತುಂಬ ಅನುಕೂಲ ಆಗುತ್ತೆ ಸರ್. ಯಾಕೆಂದರೆ ಈಗ ಇನ್ನೂ ಜೂನ್ ಜುಲೈ ಈಗಲೇ ಅದನ್ನು ಅನೌನ್ಸ್ ಮಾಡಿದ್ರೆ ಮಕ್ಕಳು ಈಗಿಂದಲೇ ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾರೆ ಸರ್. ಹೆಚ್ಚು ಮಾರ್ಕ್ಸು, ರ್ಯಾಂಕ್ ಬರದೇ ಇದ್ದರೂ ಕೂಡ ಹೆಚ್ಚೆಚ್ಚು ಮಾರ್ಕ್ಸ್ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಸರ್. ಅದು ಒಳ್ಳೆಯದು ಸರ್, ಅದು ಅವರು ಮಾಡಿರೋದು ಸರ್. ಶಾಲಾ ವಿದ್ಯಾರ್ಥಿಗಳು ಈಗ ನಾವು ಮಕ್ಕಳನ್ನು ಅಪ್ ಟು 10thವರೆಗೂ ಈಗ ಅಡೋಲೆಸೆಂಟ್ ಪೀರಿಯಡಲ್ಲಿ ಕೆಡುವಂಥ ಚಾನ್ಸಸ್ ಜಾಸ್ತಿ ಇದೆ ಸರ್. ಮೊಬೈಲು, TV, ಆಮೇಲೆ ತಂದೆ ತಾಯಿ ಸರಿಯಾಗಿ ನೋಡ್ಕೊಳ್ಳದೆ ಇರೋವಂಥದ್ದು ಇದೆಲ್ಲ ಇರುತ್ತೆ. ಅಂಥ ಮಕ್ಕಳಿಗೆ ನಾವೇ ತಂದೆ ತಾಯಿ ಆಗಬೇಕು. ಈ ಥರ ದಾನಿಗಳ ಮೂಲಕ ಇವೆಲ್ಲ ಸಹಕಾರ ಸಿಕ್ಕಿದಾಗ, ಓ ನಮ್ಮ ಮೇಲೆ ಇಷ್ಟೊಂದು ಕಾಳಜಿ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೊಂದು ಜವಾಬ್ದಾರಿ ಬರುತ್ತೆ ಸರ್. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಸರ್. ಇದು ತುಂಬ ಅನುಕೂಲ ಆಯಿತು ಸರ್.
ನಮ್ಮ ಹೆಸರು ರಾಜೇಂದ್ರ ಅಂತ, ವಾಸವಿ ಕ್ಲಬ್ ಪ್ರೆಸಿಡೆಂಟ್ ನಾನು. ವಾಸವಿ ಕ್ಲಬ್ ಹಿಂದೂಪುರಿಂದ ಬಂದಿದ್ದೀವಿ. ವಾಸವಿ ಕ್ಲಬ್ ಹಿಂದೂಪುರಿಂದನೇ ನಾವು ಫ್ಲ್ಯಾಗ್ ತಗೊಂಡು ಬಂದಿದ್ದೀವಿ ಈ 1000 ಫೀಟ್ ರ್ಯಾಲಿಗೆ. ನಾವು ಯಾವಾಗಲೂ flag rally August 15th, January 26th 1000 feet rally ನಮ್ಮೂರಲ್ಲಿ ಮಾಡ್ತೀವಿ. ಇದೇ ಫಸ್ಟ್ ಟೈಮ್ ಇಲ್ಲಿ ವಿದುರಾಶ್ವತ್ಥದಲ್ಲಿ ಮಾಡಿದ್ದೀವಿ. ಜಾಸ್ತಿ ಸಂತೋಷವಾಗಿದೆ ಇದೆ. Thank you.